Excuse me madam.
Yes sir, ಏನಾಗಬೇಕಾಗಿತ್ತು ಸರ್?
ಅದು ನಮಗೆ ಇಲ್ಲಿ ಡಾಕ್ಟರ್ಸು, ಗೈನಕಾಲಜಿಸ್ಟ್ ಡಾಕ್ಟರ್ಸ್ ಎಲ್ಲಿದ್ದಾರೆ ಅಂತ ಗೊತ್ತಾಗಬೇಕಾಗಿತ್ತು. ಸೊ ಅದಕ್ಕೆ ನಾನು ಕೇಳಕ್ಕೆ ಬಂದೆ.
ಓ ಅವರಾ ಸರ್, ಇವತ್ತು ರಜಾ ಇದೆ ಸರ್ ಅವ್ರದ್ದು. ಅವರು 2 ದಿನ ಬರೋದಿಲ್ಲ ಅಂತ ಹೇಳಿ ರಜಾ ತೊಗೊಂಡಿದ್ದಾರೆ ಸರ್.
ಹೌದಾ ಸರ್, ಇಲ್ಲಿ ಟೂ ಗೈನಕಾಲಜಿಸ್ಟ್ ಜೊತೆ ಕಾಂಪೌಂಡ್ರ್ ಇರ್ತಾರಲ್ವ, ಅಂದರೆ ನರ್ಸ್ಗಳ ಜೊತೆ ಗಂಡು ಮಕ್ಕಳು, ಹಾಂ, ಒಂದೇ ಥರ ಇದ್ದಾರಂತಲ್ಲ, ಸೊ ಅವ್ರು ಬೇಕಾಗಿತ್ತು ನನಗೆ.
ಅವರಾ ಸರ್? ಅದರೊಳಗೆ ಯಾಕೋ ಒಂದು ವಾರದಿಂದ ಒಬ್ಬ ಬರ್ತಾ ಇಲ್ಲ, ಒಬ್ಬರು ಬರ್ತಾ ಇದ್ದಾರೆ. ಆದರೆ ಅವರಿಬ್ಬರು ಒಬ್ಬರೇ ಒಂದೇ ಹೊಟ್ಟೆಲಿ ಹುಟ್ಟಿದ್ರು ಇಬ್ಬರು ದೊಡ್ಡ ವೈರಿಗಳು. ಒಂದು ಮಾತಾಡಲ್ಲ, ಅವರು ಬೇರೆ ಇರ್ತಾರೆ, ಇವ್ರು ಬೇರೆ ಇರ್ತಾರೆ. ಇವರು ಬಂದಿದ್ದಾರೆ, ಅಲ್ಲಿ ಒಳಗಡೆ ಇದ್ದಾರೆ. ಅವರು ಇನ್ನೂ 2 ದಿನ ಆಯಿತು ಬಂದಿಲ್ಲ ಸರ್.
ಹೌದಾ, ಅವ್ರ ಮನೆ ಎಲ್ಲಿ ಬರುತ್ತೆ? ಅವರು ನಾ ಅವ್ರ ಬಗ್ಗೆ ತಿಳ್ಕೊಬೇಕಾಗಿತ್ತು.
ಸರ್ ಯಾಕೆಲ್ಲ ಎಂಕ್ವೈರಿ ಮಾಡ್ತಾ ಇದ್ದೀರಾ? ಏನು ವಿಷಯ ನನ್ನನ್ನು ಕೇಳಿ ಸರ್, ನನಗೂ ಇಲ್ಲಿ ಎಲ್ಲ ಗೊತ್ತಿರುತ್ತೆ.
ಹೌದಾ, ಸರಿ ಹಾಗಾದರೆ ಒಂದು ವಾರ ತಿಂಗಳು, ಒಂದು ತಿಂಗಳ ಹಿಂದೆ ಒಬ್ಬರದ್ದು ಡೆಲಿವರಿ ಆಗಿತ್ತು ನೋಡಿ. ಅವ್ರ ಹೆಸರು ಬಂದು ಹಾಂ ಏನು ರಾಧಾ, ಹಾಂ ರಾಧಾ ಅಂತ ಅವ್ರ ಹೆಸರು. ಸೊ ಅವ್ರದ್ದು ಡೆಲಿವರಿ ಆಗಿತ್ತು. ಅವ್ರ ಹಸ್ಬೆಂಡು ಅಮೆರಿಕಕ್ಕೆ ಹೋಗಿದ್ದರು ಅಂತ ಹಿಂಗೆ ಅವ್ರ ಅಜ್ಜಿ ಮತ್ತು ಅವ್ರ ಅಜ್ಜ ಅವ್ರ ಅತ್ತೆ ಕರ್ಕೊಂಬಂದಿದ್ರು. ಆವಾಗ ಡೆಲಿವರಿ ಮಾಡಿಸ್ಕೊಂಡವರು ಗೈನಕಾಲಜಿಸ್ಟ್ ಡಾಕ್ಟ್ರ್ ಅಂತೆ. ಆಮೇಲೆ ಲೇಡೀಸ್ ಡಾಕ್ಟ್ರ್ ಇದ್ದರು, ಎರಡು ಕಂಪೌಂಡ್ರ್ ಇದ್ದರು, ಅವಳಿ ಜವಳಿ ಅಂತ ಹೇಳಿದ್ದಾರೆ ನನಗೆ. ಸೊ ಅದಕ್ಕೆ ನಾನು ವಿಚಾರಿಸ್ಬೇಕು ಅಂತ ಬಂದಿದ್ದೆ.
ಓ ಅವರಾ ಸರ್? ಸರ್ ಅದೇನಾಯಿತು ಗೊತ್ತಾ, ಅವತ್ತು ಈ ಒಂದು ವಾರದಿಂದ ಬಂದಿಲ್ಲ ಅಂತಂದ್ರೆ ಅವನು ಅವನ ಹೆಸರು ಮಹೇಶ್ ಅಂತ ಹೇಳಿ ಸರ್. ಅವನು ಒಂದು ವಾರದಿಂದ ಬಂದಿಲ್ಲ. ಅವನು ಅವತ್ತು ಆ ಹುಡುಗಿ ಡೆಲಿವರಿ ಆಯ್ತಲ್ಲ, ಅವ್ರ ಅತ್ತೆ ಜೊತೆ ಭಾಳ ಮಾತಾಡ್ತಾ ಇದ್ದ. ಆ ಅಜ್ಜಿ ಮತ್ತು ಅಜ್ಜ ಇಬ್ಬರು ಬೇರೆ ವಾರ್ಡಿಗೆ ಹೋಗಿ ಮಲ್ಕೊಂಡ್ರ. ಅವಾಗ ಇವನು ಅವ್ರ ಜೊತೆ ಮಾತಾಡಿ ಏನೋ ಭಾಳ ಗಂಟೆಗಟ್ಟಲೆ ದುಡ್ಡು ಇಸ್ಕೊಂಡ. ಆಮೇಲೆ ಮಗುನ ಅದು ಮಗುನ ಮಗು ಮಗು ಬಗ್ಗೆ ನಂಗೆ ಮಾಹಿತಿ ಗೊತ್ತಿಲ್ಲ ಸರ್, ಇಷ್ಟೇ ಗೊತ್ತಿರೋದು ಅಷ್ಟೇ ಅಷ್ಟೇ ನಾನು ಹೇಳಬಲ್ಲೆ. ಅಲ್ಲ ಸರ್, ಇವಳು ಏನೋ ಮಗು ಮಗು ಅಂತ ಇದ್ದಾಳೆ, ಆದರೆ ಬಾಯಿ ಬಿಡ್ತಾ ಇಲ್ಲ. ಏನೋ ಭಯ ಗಿಯ ಪಡಿಸ್ಬಿಟ್ಟಾರ ಅಥವಾ ದುಡ್ಡು ಗಿಡ್ಡು ಕೊಟ್ಟು ಬಾಯಿ ಮುಚ್ಚಿಸಿದಾರಾ?
ಅಲ್ರಿ, ದುಡ್ಡು ಕೊಟ್ಟಿದ್ರೆ ಅವ್ರು ಇಷ್ಟೆಲ್ಲ ಬಾಯ್ ಬಿಡ್ತಿದ್ರಾ? ದುಡ್ಡು ಕೊಟ್ಟಿಲ್ಲ, ಏನೋ ಭಯ ಪಡಿಸಿ ಅಂಜಿಕೆ ಇಟ್ಟಿದ್ದಾರೆ. ಸೊ ಅದಕ್ಕೆ ಅವರು ಬಾಯ್ ಬಿಡ್ತಾಯಿಲ್ಲ. ನೋಡಮ್ಮ, ನೀನು ಇಷ್ಟು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ ಇಲ್ಲಿ ಒಬ್ರದ್ದು ಜೀವನನೇ ಹಾಳಾಗ್ತಾ ಇದೆ. ಅವಳು ಪಾಪ ಎಷ್ಟೊಂದು ಕೊರಗ್ತಾ ಇದ್ದಾಳೆ ಗೊತ್ತಾ, ಮಗುನ ಕಳ್ಕೊಂಡು. ಹಾಂ, ಅವಳ ಮಗು ಬದುಕಿದೆಯಾ ಇಲ್ವಾ ಅಷ್ಟೇ ಹೇಳಬೇಕು ನನಗೆ.
ಅದು ಸರ್, ಅದು ಅವ್ರು ಏನು ಮಾತಾಡ್ತಾಯಿದ್ರು ನನಗೆ ಪಕ್ಕ ಗೊತ್ತಿಲ್ಲ. ಆದರೆ ಆ ಮಗು ಬದುಕಿದೆ ಸರ್. ಆ ಮಗು ಹೆಣ್ಮಗು ಹುಟ್ಟಿತ್ತು. ಆ ಮಗುನ ಅವರು ಬೇರೆ ಕಡೆ ಎಲ್ಲೋ ಸಾಗಿಸಿದ್ರು ಸರ್. ಸತ್ತಿರೋ ಮಗುನ ಓದು ಆ ಅಮ್ಮನ ಬಾಜುಕಿಟ್ರು. ಇದನ್ನೆಲ್ಲ ಹೇಳಿರೆ ನಿನ್ನ ಹೆಣ್ಮಗಳು ನನ್ನ ಮಗಳನ್ನ ಕೊಂದ್ಬಿಡ್ತೀನಿ ಅಂತ ಭಯ ಹಾಕಿದ್ರು ಸರ್.
ಯಾರು ಅವನು ಭಯ ಹಾಕ್ದವನು?
ಅವನೇ ಸರ್, ಮಹೇಶ.
ಸರಿ ಆಯಿತು, ಆ ಮಗು ಎಲ್ಲಿ ಏನಿದೆ ಅಂತ ನನಗೆ ಗೊತ್ತಾಗಬೇಕು.
ಅದು ನನಗೆ ಗೊತ್ತಿಲ್ಲ ಸರ್.
ಸರಿ, ನಿಮಗೆ ನಾನು ರಕ್ಷಣೆ ಕೊಡ್ತೀನಿ, ಹಾಗೆ ಅವನ ಅಡ್ರೆಸ್ ನಮ್ಗೆ ಕೊಡಬೇಕು.
ಸರಿ ಸರ್, ಕೊಡ್ತೀನಿ.
ಅಯ್ಯೋ, ಇಲ್ಲಿ ಪೊಲೀಸರು ಬಂದಿದ್ದಾರಲ್ಲ, ನನ್ನ ಬಗ್ಗೆ ಎಲ್ಲ ಎಂಕ್ವೈರಿ ಮಾಡ್ತಾ ಇದ್ದಾರೆ ಅಂದರೆ ಇವರು ನನ್ನ ಬಗ್ಗೆ ಎಲ್ಲ ತಿಳ್ಕೊಳಕ್ಕೆ ಬಂದಿದ್ದಾರೆ. ಅಯ್ಯೋ, ನಾನು ಇಲ್ಲಿರಬಾರ್ದು, ನಾನು ಇಲ್ಲಿರಬಾರ್ದು. ನನ್ನ ಹೆಂಡ್ತಿನ ಆ ಮಗುನ ಕರ್ಕೊಂಡು ಊರು ಬಿಟ್ಟು ಹೋಗ್ತೀನಿ, ದೇಶಾಂತರ ಹೋಗ್ಬಿಡ್ತೀನಿ. ಬೇಡವೇ ಬೇಡ ನನಗೆ, ಅವ್ರು ಕೊಟ್ಟಿರೋ ದುಡ್ಡೇ ಸಾಕು. ಈ ಕೆಲಸನೇ ಬೇಡಪ್ಪ, ನಾನು ಹೋಗ್ತೀನಿ. ಮೊದಲು ಇಲ್ಲಿಂದ ಓಡೋಗ್ತೀನಪ್ಪ. ಓಡೋಗಿ ನನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ನಾನು ಎಲ್ಲಾದರೂ ದೂರ ದೂರ ಹೊರಟೋಗ್ತೀನಿ. ಸರಿಯಮ್ಮ, ನಾನು ಈ ಅಡ್ರೆಸ್ಗೆ ಹೋಗಿ ವಿಚಾರಣೆ ಮಾಡ್ತೀನಿ. ನೀನು ನನ್ನ ಮುಂದೆ ಬಾಯ್ ಬಿಟ್ಟಿದ್ದೀನಿ ಅಂತ ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ, ಓಕೆ? ನಿನಗೆ ನಾನು ರಕ್ಷಣೆ ಕೊಡ್ತೀನಿ.
ಸರಿ ಸರ್, ನಿಮ್ಮನ್ನು ನಂಬಿ ನಾನು ವಿಷಯ ಎಲ್ಲ ಹೇಳಿದ್ದೀನಿ, ನಿಮಗೆ ಬಿಟ್ಟಿದ್ದು ಎಲ್ಲ. ನೀನೇನೂ ಚಿಂತೆ ಮಾಡಬೇಡಮ್ಮ, ನಮ್ಮ ಸರ್ ತುಂಬ ಒಳ್ಳೆಯವರು. ನಿನ್ನ ನನ್ನ ನೆನಪಲ್ಲಿ ಇಟ್ಕೊಂಡು ರಕ್ಷಣೆ ಕೊಡ್ತಾರಂತ ಹೇಳಿದಾರಲ್ಲ, ಕೊಟ್ಟೇ ಕೊಡ್ತಾರೆ. ಸರಿ ಮೇಡಮ್.
ಹಾಂ, ಮತ್ತೆ ಅವ್ನು ಈ ಕಡೆ ಬಂದರೆ ನನಗೆ ಕಾಲ್ ಮಾಡಿ.
ಸರಿ ಸರ್. ಪಾಪ ಅವತ್ತು ಅವನು ಆ ಮಗುನ ತೊಗೊಂಡೋಗಿದ್ದಾನೆ. ಆ ಮಗು ಏನು ಮಾಡಿದ್ನೋ, ಮಾರಿದ್ನೋ, ಬಿಟ್ನೋ ಗೊತ್ತಿಲ್ಲ. ಆದರೆ ಆ ಮಗುನೂ ಜೀವ ಉಳಿಬೇಕು, ಅವಳ ತಾಯಿದು ಜೀವ ಉಳಿಬೇಕು. ಅದಕ್ಕೆ ನಾನು ಈ ವಿಷಯ ಹೇಳಿದ್ದು. ಅಯ್ಯೋ ದೇವ್ರೆ, ಮಗು ಯಾಕೋ ಬೆಳಗ್ಗೆಯಿಂದ ಅಳ್ತಾನೆ ಇದೆ, ಯಾಕೋ ಮಲಗ್ತಾನೆ ಇಲ್ಲ. ಯಾಕಪ್ಪ ಏನಾಯಿತು ಕಂದ? ನಿಮ್ಗೇನಾದರೂ ಹೊಟ್ಟೆ ಹಸುವಾಗಿದೆಯೇನೋ? ಹಾಲು ತೊಗೊಂಬರ್ತೀನಿ ಇರು. ಕಂದ ಹಾಲು ಕುಡಿ ಅಂತ ನಿಂದ್ರಪ್ಪ, ಕುಡಿಸ್ತೀನಿ. ನನ್ನ ಬಂಗಾರ, ಯಾಕಪ್ಪ ಯಾಕೆ ಅಳ್ತಾ ಇದೆಯೋ? ಹಾಲು ಕುಡಿ ಕಂದ, ಸುಮ್ಮನೆ ಮಲಗಪ್ಪ. ಯಾಕೆ ಅಳ್ತಾ ಇದೆಯಾ? ಬಂಗಾರ ಅಲ್ವಾ ನೀನು? ಹ್ಞೂ ಚಿನ್ನಮ್ಮ ಮಲಗಬೇಕು, ಈ ರೀತಿ ಹಠ ಮಾಡಬಾರ್ದಮ್ಮ. ನಿನ್ನ ಹೆಸರು ಏನು ಇಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಚಿನ್ನಮ್ಮ ಅಂದರೆ ಚಿನ್ನಮ್ಮ. ಒಂದು ತಿಂಗಳಾಯಿತು ನೀನು ನನ್ನ ಹತ್ರ ಇದ್ದು, ಎಷ್ಟೊಂದು ಖುಷಿ ಆಗ್ತಾಯಿದೆ ಗೊತ್ತಾ? ಮಲಗೆ ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ ಮನೆ ದೇವರಾಣೆ. ಏನು ಈ ಹೊಲಸು ಗಾಡಿ ಸೌಂಡ್ಗಳು? ಅದಕ್ಕೆ ನನ್ನ ಮಗಳು ಹೇಳ್ತಾ ಇದ್ದಾಳೆ. ಮನೆ ದೇವರಾಣೆ ಮಗುವಮ್ಮನಿ, ಅಳದಿರು ನನ್ನ ಬಂಗಾರಿ, ನಿನಗೆ ಕೊಡಿಸುವೆ ನಾ ತುತ್ತೂರಿ. ನನ್ನ ಚಿನ್ನಮ್ಮ ನನ್ನ ಬಂಗಾರಿ, ಮಲಗೆ ಮಲಗೆ ಉಪ್ಪಿ ಮರಿ. ಯಾಕ ಮಗ ಹಾಕೊಳ್ತೀರಿ ನೀವು, ಹಾಕೊಳ್ತೀರಿ ನೀವು, ಅಳಬಾರ್ದಲ್ವಾ? ಏನು ಬೇಕು ನಿಮಗೆ? ಅಮ್ಮ ಹೂವು ಬೇಕಾ, ಚಾಕಿ ಬೇಕಾ? ಹಾಕ್ಲೆ ಹಾಕ್ಲೆ. ಅಯ್ಯೋ ನಗ್ತೈತೆ ನನ್ನ ಬಂಗಾರಗಿನಿಯ, ಇಷ್ಟು ನಗು ಇಟ್ಕೊಂಡು ಅಳ್ತಾಳೆ ಅಳ್ತಾಳಿಕಿ.
ಏನು ಮಾಡತ್ತಿಲೆ, ಏನು ಮಾಡತ್ತೀಯ?
ಯಾಕ್ರಿ ಏನಾಯಿತು? ಯಾಕೆ ಇಷ್ಟೊಂದು ಭಯ ಪಟ್ಟಿದ್ದೀರಾ? ನನ್ನ ಮಗು ನಡೆಸ್ತಾ ಇದ್ದೀನಿ ನೋಡಿ, ಮಗು ಎಷ್ಟು ಚಂದ ನಗ್ತಾ ಇದೆ ನೋಡ್ಬರ್ರಿ ಇಲ್ಲಿ.
ಅಯ್ಯೋ ಅದೇ ಎಲ್ಲ ಆಮೇಲೆ ಇರಲಿ ಕಣೆ. ಆ ಮಗು ಉಳಿಸ್ಕೋಬೇಕು ಅಂದರೆ ನಾವು ಈ ಊರು ಬಿಡಲೇಬೇಕು ಕಣೆ. ಬೇಗ ಬಾರೆ, ಈ ಊರು ಬಿಡೋಣ ಬಾರೆ ಪೈಲ.
ಕಂದ ನೀನು ಇಲ್ಲೇ ಮಲಗು, ಅಲ್ಲಿ ನಿಮ್ಮಪ್ಪ ಬಂದಾನೆ, ಒಂಚೂರು ಮಾತಾಡಿ ಬರ್ತೀನಿ. ಹಾಂ.
ಬಂದೆ ಕಂದ, ಬಂದೆ, 5 ನಿಮಿಷ ಮಲ್ಕೊ ಇಲ್ಲಿ. ಯಾಕ್ರಿ ಏನಾಯ್ತು ಅಷ್ಟೊಂದು ಬೈದಲ್ಲಿದ್ದೀರಾ?
ಅಲ್ಲ, ಈ ಮಗು ಕಳೆದೋಗಿದೆ ಅಂತ ತಿಳ್ಕೊಂಡಾರೋ ಏನೋ, ಈ ಮಗು ಸತ್ತೋಗಿದೆ ಅಂತ ಈ ಮನೆಯವ್ರಿಗೆಲ್ಲರಿಗೂ ಗೊತ್ತು. ಆದರೆ ಈ ಮನೆಯವರು ಪೊಲೀಸರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಣೆ. ಪೊಲೀಸ್ನವರು ಇಲ್ಲಿ ಬಂದಿದ್ದರು, ಎಂಕ್ವೈರಿ ಮಾಡ್ತಾಯಿದ್ರು ಹಾಸ್ಪಿಟ್ಲಲ್ಲಿ. ಏನು ಮಾಡಬೇಕು ಏನು ಬಿಡಬೇಕು ಅಂತಲೇ ತಿಳಿವಲ್ದು ಕಣೆ.
ರೀ, ಈ ಮಗು ಇಲ್ಲ ಅಂದರೆ ನಾನು ಬದುಕಲ್ಲ ರೀ. ಈ ಮಗುಲಿ ನಾನು ಹುಚ್ಚಿ ಆಗ್ಬಿಟ್ಟಿದ್ದೀನಿ. ಅದು ನಾನು ಎಷ್ಟು ಹಚ್ಕೊಂಡಿದೆ ಗೊತ್ತಾ? ನಾನು ನೋಡಿದ್ರೆ ನಗುತ್ತೆ, ಅಳುತ್ತೆ. ಅದರಲ್ಲಿ ನಾನು ಅದರ ಭಾವನೆಗಳ ಜೊತೆ ಬೆರ್ತೋಗ್ಬಿಟ್ಟಿದ್ದೀನಿ ರೀ. ನನ್ನ ಭಾವನೆಗಳ ಜೊತೆ ಅದು ಬೆರ್ತೋಗ್ಬಿಟ್ಟಿದೆ. ನಾನು ಅದನ್ನು ಬಿಟ್ಟಿರಲ್ಲ ರೀ. ಆ ದೇವರು ನನಗೆ ಕೊಟ್ಟಿದ್ದಾನೆ, ಕಿತ್ಕೊಳ್ಳೋಕ್ಕೆ ನಾನು ಅವಕಾಶ ಕೊಡಲ್ಲ ರೀ. ನಾನು ಈ ದೇಶನೇ ಬಿಟ್ಟು ಹೋಗ್ತೀನಿ ಹೊರತು ಆ ಮಗುನ ಅಲ್ಲ. ನಡೀರಿ ನಡೀರಿ, ನಮಗೆ ಈ ಊರು, ಈ ಊರಿನ ಸಹವಾಸ, ಇಲ್ಲಿ ಫೋನ್ಗಳು ಏನು ಬೇಡ ರೀ. ಈ ಫೋನ್ ನಂಬರ್ಗಳು ಎಲ್ಲ ಚೇಂಜ್ ಮಾಡೋಣ. ಈ ಫೋನ್ ಸಿಮ್ಮನ್ನ ಇಲ್ಲೇ ಹೋಗಿ ಗ್ಯಾಸ್ ಒಲೆಯಲ್ಲಿ ಸೂಟಾಕ್ಬಿಡೋಣ. ನಡೀರಿ ನಡೀರಿ, ಆ ಮಗು ಬೇಕು ನಮಗೆ, ಹೋಗ್ಬಿಡೋಣ ನಡೀರಿ.
ಸರಿ ಆಯಿತು ಕಣೆ, ನಾನೆಲ್ಲ ಈಗ ಇದನ್ನು ಈಗ ನಾವು ಸಡನ್ನಾಗಿ ಇಲ್ಲಿ ಇಲ್ಲಂದ್ರೆ ಹಾಂ ದುಬೈಗೆ ಹೋಗ್ಬಿಡೋಣ ಕಣೆ. ದುಬೈಗೆ ಅಲ್ಲಿ ಎಲ್ಲ ಪ್ರವಾಸದ್ದು ಇದಾವ, ಅಡ್ಡಾಡಿಕೊಂಡು ದುಬೈಗೆ ಹೋಗೋಣ. ಅಲ್ಲಿಂದ ನಾವು ಪೂನಾಕ್ಕೆ ಹೋಗಿ ಉಳಿದು ಬಿಡೋಣ. ಅಲ್ಲಿ ಯಾರಿಗೂ ಸುದ್ದಿನೇ ಹತ್ತಲ್ಲ. ನಾವು ಈ ಮಗು ಅಲ್ಲೇ ಬೆಳೆಸೋಣ, ಅಲ್ಲೇ ಶಾಲೆಗೆ ಕಳ್ಸೋಣ. ನಮ್ಮ ಜೀವನಕ್ಕೆ ನಮ್ಮ ಸೆಟ್ಲಿಗೆ ದುಡ್ಡು ಇದೆ, ಎಲ್ಲ ಇದೆ. ಫೋನ್ಗಳು ಸಿಮ್ಗಳನ್ನ ತತ ಇವನ್ನೆಲ್ಲ ಇಲ್ಲೇ ಬಿಸಾಕಿ ಒಗೆದು ಹೋಗ್ಬಿಡೋಣ.
ಸರಿ ರೀ, ನಮಗೆ ಯಾವ ರಿಲೇಷನ್ನು ಬೇಡ, ಏನೂ ಬೇಡ. ನನಗೆ ಆ ಮಗು ಒಂದಾದರೆ ಸಾಕು ರೀ.
ಸರಿ ಸರಿ ನಡಿ ಲಘು, ಈಗ ನಿತ್ತಟ್ಟು ಲೇಟು, ಈಗ ಬರ್ತಾಯಿದ್ದಾರೆ ಪೊಲೀಸರು. ನಾವು ಇಲ್ಲಿಂದ ಜಾಗ ಖಾಲಿ ಮಾಡೋಣ.
ಹಾಂ ರೀ, ನಾನು ಮಗುನ ಎತ್ಕೊಂಡು ಬ್ಯಾಗ್ ತೊಗೋತೀನಿ, ನೀವು ಒಂದು ಬ್ಯಾಗ್ ತೊಗೊಳ್ಳಿ. ಸರಿ ಕಣ್ರಿ, ಹೋಗೋಣವಾ? ಸಾಕಲ್ಪ ಇಷ್ಟು. ಆ ಫೋನ್ಗಳ ಸಿಮ್ ಎಲ್ಲ ಒಗೆದ್ರಲ್ವಾ?
ಹಾಂ ಕಣೆ. ಅಲ್ಲ, ದಾರೀಲಿ ಮಗು ಅಳಾಕತ್ರೆ ಏನು ಮಾಡ್ತೀಯ? ಅದಕ್ಕೇನಾದರೂ ಹೊಟ್ಟೆಗೆ?
ರೀ, ಅದು ಹಾಲು ಕುಡ್ತಿದೆ. ದಾರಿಲಿ ಒಂದು ಹಾಲು ಪ್ಯಾಕೆಟು ಒಂದು ಬಾಟ್ಲು ತೊಗೊಂಡೇ ಹೋಗ್ಬಿಡೋಣ ಅಲ್ಲೇ, ನಡೀರಿ.
ಸರಿ ಕಣೆ, ನಡಿ.
ಪಾಪು, ನಿನಗೋಸ್ಕರ ನಾನು ಈ ಜೀವ ಬಿಡ್ತೀನಿ ಹೊರತು ನೀನೇನು ಬಿಡಲ್ಲ ಕಣಮ್ಮ. ನಡಿ, ನನಗೆ ನೀನು ಬೇಕು.
ಯಾರು ಇದ್ದೀರಾ ಮನೇಲಿ? ಮನೇಲಿ ಯಾರಿದ್ದೀರಾ?
ಹಲೋ, ಯಾರಿದ್ದೀರಾ? Excuse me.
ಅಯ್ಯೋ, ಪೊಲೀಸರು ಬಂದಾರಲ್ಲ ನಮ್ಮ ಮನೆಗೆ, ಯಾಕಪ್ಪ ನಂಗೆ ಭಯ ಆಗ್ತದೆ. ಹೇಳಿ ಸರ್, ಏನಾಗಬೇಕಾಗಿತ್ತು ಸರ್? ಅದು ನಿಮ್ಮ ಮನೇಲಿ ಇಲ್ಲಿ ಮಹೇಶ ಅಂತ ಒಬ್ಬರು ಬಾಡಿಗೆಗಿದ್ರಲ್ಲ, ಅವರು ಹಾಸ್ಪಿಟ್ಲ್ ಒಳಗೆ ವರ್ಕ್ ಮಾಡ್ತಿದ್ರು ನೋಡಿ ಅವರು. ಹಾಂ, ಅವರು ಇಲ್ಲಿ ಕಾಣ್ತಾ ಇಲ್ವಲ್ಲ ಮನೇಲಿ, ಅಲ್ಲಿ ಆಚೆ ಕಡೆ ಮನೆ ಬೀಗ ಹಾಕಿದೆ, ಎಲ್ಲಿ ಹೋದರು? ಓ ಅದ ಸರ್, ಏನೋ ಅರ್ಜೆಂಟು ನನಗೆ ಟ್ರಾನ್ಸ್ಫರ್ ಆಯಿತು, ನಾನು ಅದಕ್ಕೆ ಊರಿಗೆ ಹೋಗ್ತಾಯಿದ್ದೀನಿ, ನಮಗೆ ಈ ಕೆಲಸ ಯಾಕೋ ಬೇಡ ಅಂತ ಅಂದರು. ಸೊ ಅದಕ್ಕೆ ಅವರು ಇವತ್ತು ಮನೆ ಖಾಲಿ ಮಾಡ್ತೀವಿ ಅಂದರು, ಆಯಿತು ಅಂತ ನಾನು ಖಾಲಿ ಮಾಡಂದೆ. ಏನು ಮನೆ ಖಾಲಿ ಮಾಡಿದ್ರಾ?
ನೋಡಿದ್ರಾ ಸರ್ ಅವ್ರ ಪ್ಲ್ಯಾನ್ ಹೇಗಿದೆ ಅಂತ? ನಾವು ಬರೋದು ಅವ್ರಿಗೆ ಹೇಗೋ ಗೊತ್ತಾಗಿದೆ. ಹಾಸ್ಪಿಟ್ಲ್ ಒಳಗೆ ಯಾರೋ ಅವರು ಲಿಂಕ್ ತಿಳಿಸಿದ್ದಾರೆ, ಅದಕ್ಕೆ ಅವರು ನಾವು ಬರೋ ಅಷ್ಟರಲ್ಲಿ ಇವತ್ತೇ ಮನೆ ಖಾಲಿ ಮಾಡಿದ್ದಾರೆ ಅಂದರೆ ಏನೋ ಡೌಟು ಸರ್, ಪಕ್ಕಾ ಏನೋ ಗೋಲ್ಮಾಲ್ ನಡೆಸ್ತಾ ಇದ್ದಾರೆ ಇವರು.
ಅದು ಕಣ್ರಿ, ಏನೋ ದೊಡ್ಡ ಗೋಲ್ಮಾಲೆ ನಡೀತಾ ಇದೆ. ಸೊ ನಾವೆಲ್ಲ ಕಂಡು ಹಿಡಿಲೇಬೇಕು, ಇವ್ರನ್ನ ಎಂಕ್ವೈರಿ ಮಾಡೋಣ, ಅವ್ರ ಕಡೆ ಮಗು ಇತ್ತೋ ಇಲ್ವೋ ಅಂತ. ಹಾಂ ಸರ್, ಈಗ ಒಂದು ತಿಂಗಳ ಹಿಂದೆ ಅವ್ರ ಮನೇಲಿ ಏನಾದರೂ ಮಗುವುದು ತೊಗೊಂಬಂದಿದ್ರಾ?
ಹೌದು ಸರ್, ಒಂದು ತಿಂಗಳಿಗಿಂತ ಮುಂಚೆಯೇ ಒಂದು ಮಗುನ ತಗೋತೀವಿ ತಗೋತೀವಿ ಅನಾಥಾಶ್ರಮದಿಂದ ತಗೋತೀವಿ, ಇಲ್ಲಾಂದರೆ ನಮ್ಮ ಹಾಸ್ಪಿಟ್ಲಲ್ಲಿ ಯಾರಾದರೂ ಹಿಂಗೆ ಡಿಲಿವರಿ ಆದರೆ ತಾಯಿ ಅದು ಸತ್ತರೆ ಮಾಡಿದ್ರೆ ಅವ್ರ ಮನೇಲಿ ಕೊಡ್ತೀನಿ ಅಂದರೆ ಮಗು ತಗೋತೀವಿ ಅಂತಂತ ಇದ್ದರು. ಆದರೆ ಅವರು ಅನಾಥಾಶ್ರಮಕ್ಕೆ ಮಗು ನೋಡೋಕೆ ಹೋಗಿದ್ವಿ, ಅಲ್ಲಿ ಮಗು ಇಷ್ಟ ಆಯಿತು, ಇದು ಹೆಣ್ಣು ಹುಡುಗಿ, ಗಂಡು ಮಕ್ಕಳನ್ನ ಎಲ್ಲರೂ ಒಯ್ತಾರೆ, ಹೆಣ್ಣು ಮಕ್ಕಳನ್ನ ಯಾರು ಒಯ್ಯಬೇಕು, ಅದಕ್ಕೆ ನಾವು ಹೆಣ್ಮಗಳನ್ನ ಸಾಕೋಣ ಅಂತ ತೊಗೊಂಡು ಬಂದ್ವಿ ಅಂತ ಸರ್ ಅಂತ ನಮ್ಮ ಮನೆಗೂ ತೋರಿಸಿದ್ರು. ನಾನು ಅದಕ್ಕೂ ಬಟ್ಟೆ ಬರೆ ದುಡ್ಡು ಎಲ್ಲ ಕೊಟ್ಟೆ, ಚೆನ್ನಾಗಿ ನೋಡ್ಕೊಳ್ಳಪ್ಪ ಅಂತ ಹೇಳಿದೆ. ಮಗಳು ತುಂಬ ಚೆನ್ನಾಗದವಳೆ ಸರ್. ಮಗು ಅಂತೂ ಹೇಳ್ತೀನಿ, ಕರ್ಪೂರದ ಗೊಂಬೆ ಅದು. ಈ ಮನೇಲಿ ಹುಟ್ಟಲೇಬಾರ್ದು, ದೊಡ್ಡ ಕೋಟ್ಯಾಧೀಶರ ಮನೇಲಿ ಹುಟ್ಟಬೇಕು, ಆ ರೀತಿ ಇದೆ. ಅಷ್ಟೊಂದು ಕೆಂಪು ಕೆಂಪಗೆ ಗುಂಡು ಗುಂಡಕ್ಕೆ ಕೆಂಪಗೆ ಹೊಳಿತಾ ಇದೆ ನೋಡಿ ಸರ್ ಆ್ಯಪಲ್ ಗತೆ. ಹೌದಾ, ಸರಿ ರೀ. ಅವರು ಎಲ್ಲಿ ಯಾವ ಊರಿಗೆ ಹೋದರು ಅಂತ ನಿಮ್ಗೇನಾದರೂ ಗೊತ್ತಾ? ಇಲ್ಲ ಸರ್, ನಮ್ಗೆ ಅದೆಲ್ಲ ಗೊತ್ತಿಲ್ಲ. ನಮ್ಗೆ ಅವರು ಮನೆ ಖಾಲಿ ಮಾಡ್ತೀವಿ ಅಂದರು, ಸರಿ ಅಂತ ನಾನು ಅಷ್ಟೇ ಅಂದೆ, ಬೇರೆ ಏನೂ ಹೇಳಿಲ್ಲ ಸರ್. ಆದರೆ ಅವ್ರು ಯಾರೋ ಫ್ರೆಂಡಿಗೆ ಫೋನ್ ಮಾಡ್ತಾಯಿದ್ರು, ನಾನು ಇವತ್ತು ಟ್ರೈನ್ ಹತ್ತಾ ಇದ್ದೀನಿ ಕಣೋ, ಬರ್ತೀನಿ, ಟ್ರೈನ್ ಹತ್ತಾ ಇದ್ದೀನಿ ಅಂತ ಮಾತಾಡ್ತಾ ಇರೋದನ್ನು ಕೇಳಿಸ್ಕೊಂಡೆ. ಓ ಹೌದಾ, thank you sir, thank you very much. ಸರಿ ನಡೀರಿ, ನಾವು ರೈಲ್ವೆ ಸ್ಟೇಷನ್ಗೆ ಹೋಗೋಣ ಈಗ.
ಸರ್, ಯಾವ ಟೇಷನ್ಗೆ ಹೋಗೋದು ಸರ್? ಇಲ್ಲಿ 3-4 ಟೇಷನ್ ಇದ್ದಾವೆ.
3-4 ಸ್ಟೇಷನ್ ಕಡೆನೂ ಒಬ್ಬೊಬ್ಬರನ್ನ ಕಳ್ಸೋಣ, ನಾವು ಒಂದು ಕಡೆ ಹೋಗೋಣ ನಡೀರಿ. ಛೇ, ಬಡ್ಡಿ ಮಗ ತಪ್ಪಿಸ್ಕೊಂಬಿಟ್ಟ. ಏನು ಮಾಡಿದಾನೋ ಇವನು, ಪೊಲೀಸರು ನಮ್ಮ ಮುಂದೆ ಏನೂ ಹೇಳಿಲ್ಲ. ಛೇ, ಅದಕ್ಕೆ ಯಾರಿಗೂ ನೋಡಿ ಮಾಡಿ ಬಾಡಿಗೆ ಕೊಡಬೇಕು, ಹಾಗೆ ಕೊಡಬಾರ್ದು.
ರೀ, ರೈಲ್ವೆ ಸ್ಟೇಷನ್.
ರೀ, ರೈಲ್ವೆ ಸ್ಟೇಷನ್ಗೆ ಅಂತೇಳಿ ಇಲ್ಲಿಗೆ ಯಾಕೆ ರೀ ಕರ್ಕೊಂಬಂದ್ರಿ? ಅಲ್ಲ, ಇಲ್ಲಿ ಯಾಕೆ ಕರ್ಕೊಂಬಂದಿದ್ದೀರಾ ನೀವು ನನ್ನ?
ಅವರು ನಮ್ಮ ಮನೆಗೂ ಹೋಗಿದ್ರಂತ ಕಣೆ ಪೊಲೀಸರು. ಅಲ್ಲಿ ಎಲ್ಲರೂ ಅವ್ರು ಹೇಳಿರ್ತಾರಲ್ವ, ಅದಕ್ಕೆ ನಾನು ಇಲ್ಲಿ ಕರ್ಕೊಂಬಂದೆ. ಸೊ ನಾವೀಗ ರೈಲ್ವೆ ಸ್ಟೇಷನನ್ನು ಹೋಗೋದು ಬೇಡ, ಫ್ಲೈಟಲ್ಲಿ ಹೋಗೋಣ. ನಾವು ಫ್ಲೈಟಲ್ಲಿ ಹೋಗೋಣ.
ಸರಿ ನಡೀರಿ. ಕೊನೆಗೂ ರಾಧನ್ ಮಗು ಎಷ್ಟೇ ಹುಡುಕಿದ್ರೂ ಸಿಗ್ತಾ ಇಲ್ಲ. ಸೊ ಪ್ಲೀಸ್ ಆ ಮಗು ಸಿಗಬೇಕು ಅಂತಂದರೆ ನೀವು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಏನೇ ಇಲ್ಲ ಅಂದರೂ ನನಗೆ 1000 ಸಬ್ಸ್ಕ್ರೈಬರ್ ಆಗಬೇಕು, 1000 ಲೈಕ್ ಬರಬೇಕು. ಹಾಗೆ ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಮೂಲಕ ತಿಳಿಸ್ಬೇಕು. ಆವಾಗಲೇ ನಾನು ರಾಧನ್ ಮಗುನ ಹುಡುಕಿ ತರೋದು. ಸೊ ಎಲ್ಲರಿಗೂ ಬಾಯ್, ಟೇಕ್ ಕೇರ್.